ಮುತ್ತು ಅನ್ನೋ ಹುಡುಗ ತನ್ನ ಫ್ಯಾಮಿಲಿಗೋಸ್ಕರ ಊರು ಬಿಡ್ತಾನೆ ಊರು ಬಿಟ್ಟು ಕಷ್ಟಪಡಬೇಕು ದುಡಿಬೇಕು ಸಣ್ಣ ಫ್ಯಾಮ್ಲಿನ ಸಾಕಬೇಕು ಅಂತ ಆಚೆ ಬರ್ತಾನೆ ದುಡೀತಾನೆ ದೊಡ್ಡದಾಗಿ ಬೆಳೀತಾರೆ ತುಂಬ ದೊಡ್ಡದಾಗಿ ಬೆಳೀತಾರೆ ಬೆಳೆದ ಮೇಲೂ ಮನ್ಸಲ್ಲಿ ತನ್ನ ಮಗುನ ಯಾವಾಗಲೂ ಇಟ್ಕೊಂಡಿರ್ತಾರೆ ಇದು ಎಕ್ಕಾಚಿತ್ರದ ಕತೆ ಅಲ್ಲ ನಮ್ಮ ತಾತ ಮುತ್ತುರಾಜ್ ಅವ್ರ ಕತೆ ಅದೇ ಥರ ಒಂದು ಒಳ್ಳೆತನ ಅಥವಾ ಒಂದು ಒಳ್ಳೆ ಉದ್ದೇಶ ಇದ್ದಾಗ ಒಳ್ಳೆಯವ್ರ ಜೊತೆಗೆ ಸೇರ್ತಾರೆ ಅಂತ ಯಾವಾಗಲೂ ಹೇಳ್ತಾರೆ ಅದೇ ಥರ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವೆಲ್ಲ ಬಂದ್ವಿ ಅದೇ ಥರ ಎಲ್ಲ ಒಳ್ಳೆಯವರು ಇಲ್ಲಿ ಒಟ್ಟಿಗೆ ಸೇರಿದ್ದೀವಿ ಆ್ಯಂಡ್ ಎಕ್ಕಾ ಚಿತ್ರದ ಬಗ್ಗೆ ಒಂದು ಸ್ಪೆಷಲ್ ಏನಂತ ನಾನು ಹೇಳ್ತೀನಿ ಅಂದರೆ ಇವತ್ತು ಇಡೀ ಕನ್ನಡ ಚಿತ್ರರಂಗ ಇಡೀ ಇಂಡಸ್ಟ್ರಿ ಎಲ್ರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಒಂದು ಆಸೆ ಇತ್ತಲ್ಲ ಅದು ನಾನು ಯಾವತ್ತೂ ಮರೆಯಲ್ಲ ಏನಕ್ಕೆ ಪ್ರತಿಯೊಬ್ರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಅನಿಸ್ತಿದೆ ಯಾಕಂದರೆ ಇದನ್ನು ಬರೀ ನಮ್ಮ ಸಿನ್ಮಾ ಅಂತ ನೋಡ್ತಿಲ್ಲ ಇದು ಎಲ್ಲರೂ ಸಿನ್ಮಾ ಎಕ್ಕಾ ಸಿನ್ಮಾ ಒಂದು ಗೆಲುವು ಅಂದರೆ ಕನ್ನಡ ಇಂಡಸ್ಟ್ರಿ ಗೆಲ್ತು ಅಂತ ಒಳ್ಳೆ ಚಿತ್ರ ಗೆಲ್ತು ಅಂತ ಅದೇ ನೀವು ಹೇಳ್ತಿದಿರಿ ಜನ ಬರ್ತಿಲ್ಲ ಥಿಯೇಟ್ರಿಗೆ ಬರ್ತಿಲ್ಲ ಒಳ್ಳೆ ಸಿನಿಮಾ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ ಖಂಡಿತ ಒಳ್ಳೆ ಸಿನಿಮಾ ಮಾಡಿದೆ ಜನ ಬರ್ತಾರೆ ಅಂತ ಇವತ್ತು ಒಳ್ಳೆ ಸಿನ್ಮಾ ಮಾಡಿದೀವಿ ಜನ ಬಂದಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಇದನ್ನು ಯಾವತ್ತು ನಾವು ಮನಸಲ್ಲಿ ಇಟ್ಕೊತೀವಿ ಚಿಕ್ಕದಾಗಿ ಹೇಳ್ತೀನಿ ನಾವೊಂದು ಪ್ರಾಮಿಸ್ ಮಾಡಿದ್ವಿ ಎಂಟು ತಿಂಗಳಲ್ಲಿ ಬರ್ತೀವಿ ನಿಮ್ಗೊಂದು ಒಳ್ಳೆ ಸಿನಿಮಾ ಕೊಡ್ತೀವಿ ಅಂತ ಇವತ್ತು ನೀವು ಎಲ್ಲರೂ ಪ್ರೀತಿ ಆಶೀರ್ವಾದ ಮಾಡಿದ್ದೀರಾ ಆಫ್ಕೋರ್ಸ್ ಎಲ್ರಿಗೂ ಥ್ಯಾಂಕ್ಸ್ ನಾನು ಎಲ್ಲರೂ ಹೆಸರು ಹೇಳಬೇಕು ಬಟ್ ನಿಮ್ಗೆ ಆಬ್ವಿಯಸ್ಲಿ ಗೊತ್ತು ಎಲ್ಲರೂ ಯಾವತ್ತು ನನ್ನ ಇರ್ತಾರೆ ಅದೇ ಥರ ಇನ್ನೊಂದು ಪ್ರಾಮಿಸ್ ಮಾಡ್ತೀವಿ ಮತ್ತೆ ಎಂಟು ತಿಂಗಳಲ್ಲಿ ನಾವು ಮತ್ತೆ ಥಿಯೇಟ್ರಿಗೆ ಬರ್ತೀವಿ ನಿಮ್ಮೆಲ್ಲರೂ ರಂಜಿಸ್ತೀವಿ ಅನ್ನೋದು ಗ್ಯಾರಂಟಿ ಓಕೆ ಥ್ಯಾಂಕ್ ಯು ಸೋ ಮಚ್ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ನನ್ನ ಇರ್ತಾರೆ ನಮ್ಮ ಅಣ್ಣ ಅಶ್ವಿನಿ ಆಂಟಿ ಥ್ಯಾಂಕ್ ಯು ವಜ್ರೇಶ್ವರಿ ಕಂಬೈನ್ಸ್ ಖಂಡಿತ ಸೂಪರಾಗಿ ಹೋಗುತ್ತೆ ಇನ್ನು ಮುಂದೆ ಇಲ್ಲಿಂದ ಆ್ಯಂಡ್ ಜಸ್ಟ್ ಶುರು ಮಾಡಿದ್ದೀವಿ ಇನ್ನು ಮುಂದೆ ನಡೀತಾನೆ ಹೋಗುತ್ತೆ ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗಲೂ ಇರಲಿ ಇಡೀ ಅಭಿಮಾನಿಗಳು ನಾನು ಹೇಳ್ತೀನಿ ಥ್ಯಾಂಕ್ ಯು ನೀವು ತೋರಿಸೋಂಥ ಪ್ರೀತಿನ ಯಾವತ್ತೂ ಮಾತ್ ಮುಖಾಂತರ ಹೇಳೋಕೆ ಸಾಧ್ಯನೇ ಇಲ್ಲ ಅದು ಯಾವಾಗಲೂ ನಮ್ಮ ಮನಸ್ಸಲ್ಲಿರುತ್ತೆ ಆ್ಯಂಡ್ ಅವ್ರು ಹೇಳಿದ್ರು ಆಗಲೇ ಇಲ್ಲಿ ಹಾಕಿದ್ದಾರೆ ಮುಗ್ಧತೆಯ ಸಂಭ್ರಮ ಅಂತ ನನ್ನ ಪೂರ್ತಿ ಅನ್ನೋ ಉಸಿರಿರೋ ತನಕ ಆ ಮುಗ್ಧತೆಯನ್ನು ಕಾಪಾಡ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಥ್ಯಾಂಕ್ ಯು ಮುತ್ತು ಅನ್ನೋ ಹುಡುಗ ತನ್ನ ಫ್ಯಾಮ್ಲಿಗೋಸ್ಕರ ಊರು ಬಿಡ್ತಾನೆ ಊರು ಬಿಟ್ಟು ಕಷ್ಟಪಡಬೇಕು ದುಡಿಬೇಕು ಸಣ್ಣ ಫ್ಯಾಮ್ಲಿನ ಸಾಕಬೇಕು ಅಂತ ಆಚೆ ಬರ್ತಾನೆ ದುಡಿತಾನೆ ದೊಡ್ಡದಾಗಿ ಬೆಳೀತಾರೆ ತುಂಬ ದೊಡ್ಡದಾಗಿ ಬೆಳೀತಾರೆ ಬೆಳೆದ ಮೇಲೂ ಮನ್ಸಲ್ಲಿ ತನ್ನ ಮಗುವೇ ಯಾವಾಗಲೂ ಇಟ್ಕೊಂಡಿರ್ತಾರೆ ಇದು ಎಕ್ಕಾಚಿತ್ರದ ಚಿತ್ರದ ಕಥೆ ಅಲ್ಲ ನಮ್ಮ ತಾತ ಮುತ್ತುರಾಜ್ ಅವ್ರ ಕತೆ ಅದೇ ಥರ ಒಂದು ಒಳ್ಳೆತನ ಅಥವಾ ಒಂದು ಒಳ್ಳೆ ಉದ್ದೇಶ ಇದ್ದಾಗ ಒಳ್ಳೆಯವ್ರ ಜೊತೆಗೆ ಸೇರ್ತಾರೆ ಅಂತ ಯಾವಾಗಲೂ ಹೇಳ್ತಾರೆ ಅದೇ ಥರ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವೆಲ್ಲ ಬಂದ್ವಿ ಅದೇ ಥರ ಎಲ್ಲ ಒಳ್ಳೆಯವ್ರು ಇಲ್ಲಿ ಒಟ್ಟಿಗೆ ಸೇರಿದ್ದೀವಿ ಆ್ಯಂಡ್ ಎಕ್ಕಾಚಿತ್ರದ ಚಿತ್ರದ ಬಗ್ಗೆ ಒಂದು ಸ್ಪೆಷಲ್ ಏನಂತ ನಾನು ಹೇಳ್ತೀನಿ ಅಂದರೆ ಇವತ್ತು ಇಡೀ ಕನ್ನಡ ಚಿತ್ರರಂಗ ಇಡೀ ಇಂಡಸ್ಟ್ರಿ ಎಲ್ರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಒಂದು ಆಸೆ ಇತ್ತಲ್ಲ ಅದು ನಾನು ಯಾವತ್ತೂ ಮರೆಯಲ್ಲ ಏನಕ್ಕೆ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಅನಿಸ್ತಿದೆ ಯಾಕಂದರೆ ಇದನ್ನು ಬರೀ ನಮ್ಮ ಸಿನ್ಮಾ ಅಂತ ನೋಡ್ತಿಲ್ಲ ಇದು ಎಲ್ಲರೂ ಸಿನ್ಮಾ ಎಕ್ಕ ಸಿನಿಮಾ ಒಂದು ಅಂದರೆ ಕನ್ನಡ ಇಂಡಸ್ಟ್ರಿ ಗೆಲ್ತು ಅಂತ ಒಳ್ಳೆ ಚಿತ್ರ ಗೆಲ್ತು ಅಂತ ಅದೇ ನೀವು ಹೇಳ್ತಿದ್ರಿ ಜನ ಬರ್ತಿಲ್ಲ ಥಿಯೇಟ್ರಿಗೆ ಬರ್ತಿಲ್ಲ ಒಳ್ಳೆ ಸಿನಿಮಾ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ ಖಂಡಿತ ಒಳ್ಳೆ ಸಿನಿಮಾ ಮಾಡಿದೆ ಜನ ಬರ್ತಾರೆ ಅಂತ ಇವತ್ತು ಒಳ್ಳೆ ಸಿನ್ಮಾ ಮಾಡಿದೀವಿ ಜನ ಬಂದಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಇದನ್ನು ಯಾವತ್ತು ನಾವು ಮನಸಲ್ಲಿ ಇಟ್ಕೊತೀವಿ ಚಿಕ್ಕದಾಗಿ ಹೇಳ್ತೀನಿ ನಾವೊಂದು ಪ್ರಾಮಿಸ್ ಮಾಡಿದ್ವಿ ಎಂಟು ತಿಂಗಳಲ್ಲಿ ಬರ್ತೀವಿ ನಿಮ್ಗೆ ಒಂದು ಒಳ್ಳೆ ಸಿನಿಮಾ ಕೊಡ್ತೀವಿ ಅಂತ ಇವತ್ತು ನೀವು ಎಲ್ಲರೂ ಪ್ರೀತಿಸಿ ಆಶೀರ್ವಾದ ಮಾಡಿದ್ದೀರಾ ಅಫ್ಕೋರ್ಸ್ ಎಲ್ರಿಗೂ ಥ್ಯಾಂಕ್ಸ್ ನಾನು ಎಲ್ಲರೂ ಹೆಸರು ಹೇಳಬೇಕು ಬಟ್ ನಿಮ್ಗೆ ಆಬ್ವಿಯಸ್ಲಿ ಗೊತ್ತು ಇವರೆಲ್ಲರೂ ಯಾವತ್ತೂ ನನ್ನ ಇರ್ತಾರೆ ಅದೇ ಥರ ಇನ್ನೊಂದು ಪ್ರಾಮಿಸ್ ಮಾಡ್ತೀವಿ ಮತ್ತೆ ಎಂಟು ತಿಂಗಳಲ್ಲಿ ನಾವು ಮತ್ತೆ ಥಿಯೇಟ್ರಿಗೆ ಬರ್ತೀವಿ ನಿಮ್ಮನ್ನೆಲ್ಲರೂ ರಂಜಿಸ್ತೀವಿ ಅನ್ನೋದು ಗ್ಯಾರಂಟಿ ಓಕೆ ಥ್ಯಾಂಕ್ ಯು ಸೋ ಮಚ್ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ನಮ್ಮ ಹೇಳ್ತಾರೆ ನಮ್ಮ ಅಣ್ಣ ಅಶ್ವಿನಿ ಆಂಟಿ ಥ್ಯಾಂಕ್ ಯು ವಜ್ರೇಶ್ವರಿ ಕಂಬೈನ್ಸ್ ಖಂಡಿತ ಸೂಪರಾಗಿ ಹೋಗುತ್ತೆ ಇನ್ನು ಮುಂದೆ ಇಲ್ಲಿಂದ ಆ್ಯಂಡ್ ಜಸ್ಟ್ ಶುರು ಮಾಡಿದ್ದೀವಿ ಇನ್ನು ಮುಂದೆ ನಡೀತಾನೆ ಹೋಗುತ್ತೆ ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗಲೂ ಇರಲಿ ಇಡೀ ಅಭಿಮಾನಿಗಳು ನಾನು ಹೇಳ್ತೀನಿ ಥ್ಯಾಂಕ್ ಯು ನೀವು ತೋರಿಸೋಂಥ ಪ್ರೀತಿನ ಯಾವತ್ತೂ ಮಾತ್ ಮುಖಾಂತರ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಅದು ಯಾವಾಗಲೂ ನಮ್ಮ ಇರುತ್ತೆ ಆ್ಯಂಡ್ ಅವ್ರು ಹೇಳಿದ್ರು ಆಗಲೇ ಇಲ್ಲಿ ಹಾಕಿದ್ದಾರೆ ಮುಗ್ಧತೆಯ ಸಂಭ್ರಮ ಅಂತ ನನ್ನ ಜೀವನ ನಾನು ಉಸಿರಿರೋ ತನಕ ಆ ಮುಗ್ಧತೆಯನ್ನು ಕಾಪಾಡ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಥ್ಯಾಂಕ್ ಯು